Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ಯಲಹಂಕ ತಾಲೂಕಿನ ಪುಟ್ಟೇನಹಳ್ಳಿ ಗ್ರಾಮದಲ್ಲಿ ಅಶ್ವತ್ಥಕಟ್ಟೆ ಪುನರುಜ್ಜೀವನ. ನವೀನ ಮಾದರಿಯ ಪುನರುಜ್ಜೀವನಗೊಂಡ ಸುಮಾರು 200 ವರ್ಷಗಳ ಹಳೆಯದಾದ ಅಶ್ವತ್ಥಕಟ್ಟೆ. ಹೋಮ ಹವನಗಳಿಂದ ಪೂಜಾ ಕೈಂಕರ್ಯಗಳನ್ನು ಮಾಡಿ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರಿಂದ ಅಶ್ವತ್ಥಕಟ್ಟೆ ಲೋಕಾರ್ಪಣೆ. ಹೌದು, ಸುಮಾರು 200 ವರ್ಷಗಳ ಹಳೆಯದಾದ ಅಶ್ವತ್ಥಕಟ್ಟೆ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರು ಪೂಜಾ ಕೈಂಕರ್ಯಗಳೊಂದಿಗೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಯಲಹಂಕ ನಗರ ಮಂಡಲದ ಪ್ರಭಾವಿ ಅಧ್ಯಕ್ಷರಾದ ಮುರಾರಿರವರು, ಪ್ರಚಾರ ಕಾರ್ಯದರ್ಶಿಗಳಾದ ಶ್ರೀ ಈಶ್ವರರವರು, ಜಿಲ್ಲಾ ಮುಖಂಡರಾದ ನಾಗೇನಹಳ್ಳಿ ಶಿವಣ್ಣನವರು, ವಾರ್ಡ್ ನಂಬರ್ 2ರ ಅಧ್ಯಕ್ಷರಾದ ಶ್ರೀ ರಾಮಮೂರ್ತಿರವರು, ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣ ಪೈರವರು, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ದಾಮೋದರ್ ಅವರು, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮುನಿರಾಜುರವರು, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಶ್ರೀ ನಾಗರಾಜುರವರು, ಅಶ್ವತ್ಥಕಟ್ಟೆ ಪುನರುಜ್ಜೀವನ ಸಮಿತಿಯ ಶ್ರೀನಿವಾಸರವರು, ಮುನಿಕೃಷ್ಣನವರು, ನಾಗೀರ್ರವರು, ಆನಂದ್ರವರು, ಕೃಷ್ಣರವರು, ದಿಗ್ವಿಜಯ ಕ್ಯಾಂಟೀನ್ ಜಗದೀಶ್ ರವರು, ರಾಮಗೊಂಡನಹಳ್ಳಿ ಪ್ರಭಾಕರ್ ರವರು, ಪುಟ್ಟೇನಹಳ್ಳಿ ಯುವಕರು, ಹಿರಿಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದು ಪುಟ್ಟೇನಹಳ್ಳಿಯಲ್ಲಿ ಸುಮಾರು ಒಂದು 300 ವರ್ಷಗಳ ಹಿಂದೆ ಒಂದು ಅಶ್ವತ್ಥ ಕಟ್ಟೆಯಲ್ಲಿ ಸ್ಥಾಪನೆ ಆಗಿತ್ತು. ಈ ಅಶ್ವತ್ಥ ಕಟ್ಟೆ 300 ವರ್ಷಗಳಿಂದ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಈ ಊರಿನ ಜನ ಬರ್ತಾ ಇದ್ರು. So all of the sudden ಒಂದು ಸರಿ ಸುಮಾರು ಗಾಳಿ ಮಳೆಗೆ ಈ ಒಂದು ದೊಡ್ಡದಾದ ಒಂದು ಅರಳಿ ಮರ ಇತ್ತು. ಅರಳಿ ಮರ ಮತ್ತು ನಾಗರ ಕಟ್ಟೆ ಬಿದ್ದು ಅದು ಭಿನ್ನವಾಗಿತ್ತು. ಸೊ ಈಗ ನಮ್ಮ ಗ್ರಾಮದ ಯುವಕರೆಲ್ಲ ಸೇರಿ ಈ ಒಂದು ಅಶ್ವತ್ಥ ಕಟ್ಟೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ತೀರ್ಮಾನ ಕೈಗೊಂಡು ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಅಶ್ವತ್ಥ ಕಟ್ಟೆಯನ್ನು ಈ ರೀತಿ ಅಭಿವೃದ್ಧಿ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಜನಪ್ರಿಯ ಯಲಹಂಕ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ವಿಶ್ವನಾಥ್ ಅವರು. ಯಾಕೆ ಅಂತಂದರೆ ಇದರ ಬಗ್ಗೆ ಅವರಿಗೆ ಹೇಳಿದಾಗ ತುಂಬ ಅವರು ಸಹ ತುಂಬ ಇಂಟ್ರೆಸ್ಟಲ್ಲಿ ಈ ಒಂದು ಅಶ್ವತ್ಥ ಕಟ್ಟೆಯನ್ನು ಅಭಿವೃದ್ಧಿ ಮಾಡಲೇಬೇಕು, ಈ ಜನಗಳಿಗೆ ಮತ್ತೆ ಆ ಒಂದು ಪೂಜೆ ಪುನಸ್ಕಾರಗಳು ನಡಿಬೇಕು ಅಂತೇಳಿ ಸೊ ನಮ್ಮ ಎಲ್ಲ ಯುವಕರಿಗೆ ಅವರು ಬೆಂಬಲವನ್ನು ಕೊಟ್ಟು ಸೊ ಇಲ್ಲಿ ಏನಾಗಬೇಕು ಕಾರ್ಯಕ್ರಮಗಳು ಮತ್ತು ಏನೇನು ಒಂದು ಎಲ್ಲ ವ್ಯವಸ್ಥೆ ಆಗಬೇಕು ಹೇಳಿ ಆ ವ್ಯವಸ್ಥೆಗಳನ್ನೆಲ್ಲ ತುಂಬ ಚೆನ್ನಾಗಿ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮಸ್ಥರು ಎಲ್ಲ ಯುವಕರು ತುಂಬ ಪುಟ್ಟನಹಳ್ಳಿಯ ಯುವಕರು ತುಂಬ ಇಂಟ್ರೆಸ್ಟ್ ಆಗಿ ಹಗಲು ರಾತ್ರಿ ಕೆಲಸವನ್ನು ಮಾಡಿ ಇದನ್ನ ಒಂದು ಈ ಹಂತಕ್ಕೆ ಒಂದು ತಗೊಂಡ್ಬಂದಿದ್ದಾರೆ. ಹಾಗಾಗಿ ಇದು ತುಂಬ ಇವತ್ತು ಒಂದು ಹಬ್ಬದ ವಾತಾವರಣ ನಮ್ಮ ಪುಟ್ಟೇನಹಳ್ಳಿ ನಿರ್ಮಾಣ ಆಗಿದೆ. ಸೊ ಈ ಹಬ್ಬದ ವಾತಾವರಣ ನಿರ್ಮಿಸಿರೋಂಥ ನಮ್ಮ ಎಲ್ಲ ಪುಟ್ಟೇನಹಳ್ಳಿ ಯುವ ಸಮೂಹ ಏನಿದೆ ಇವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಒಂದು ವಿಶೇಷ ಅಭಿನಂದನೆಗಳು ನಮ್ಮ ಸನ್ಮಾನ್ಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರಿಗೆ ಹಾಗೂ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ.
ಈ ಒಂದು ಪೂಜೆ 30 ಮತ್ತು 31ಕ್ಕೆ ಅಂತ ಏನು ಗುರು ಹಿರಿಯರು ಫಿಕ್ಸ್ ಮಾಡಿದ್ರು, ಅದ್ರ ಪ್ರಕಾರ ನಿನ್ನೆ ರಾತ್ರಿ ಸುಮಾರು 12 ಗಂಟೆವರೆಗೂ ಹೋಮ ಹವನಾದಿಗಳೆಲ್ಲ ನಡೆದಿದೆ. ಅದಾದ ಮೇಲೆ ಬೆಳಗಿನ ಜಾವ 4 ಗಂಟೆಗೆ ಇದನ್ನ ಪುನರುಜ್ಜೀವನ ಮಾಡೋಂಥ ಒಂದು ವಿಗ್ರಹಗಳನ್ನ ಜೀರ್ಣೋದ್ಧಾರ ಮಾಡಿ ಅದಕ್ಕೆ ಒಂದು ಕುಂಭಾಭಿಷೇಕ, ಸಾರಿ, ಪಟ್ಟಾಭಿಷೇಕವನ್ನ ಮಾಡಿ, ಆ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ನಾಗದೇವರಾಗಿರ್ಬೋದು, ಸೊ ಇದನ್ನ ಅತ್ಯಂತ ಒಂದು ಒಳ್ಳೆಯ ರೀತಿಯಲ್ಲಿ ಅರ್ಚಕರ ಸಮೂಹ ಏನು ಒಂದು 5ರಿಂದ 6 ಜನ ಅರ್ಚಕರ ಸಮೂಹ ಬಂದಿತ್ತು. ಸೊ ಇವರು ತುಂಬಾ ಚೆನ್ನಾಗಿ ನಮಗೆ ಈ ಒಂದು ಪೂಜೆಗಳನ್ನ ನೆರವೇರಿಸಿಕೊಟ್ರು. ಅದೇ ರೀತಿ ಸುಮಾರು ಒಂದು 500ರಿಂದ 1000 ಜನಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಸಹ ನಮ್ಮ ಯುವಕರು ಇಟ್ಕೊಂಡಿದ್ದಾರೆ. ಸೊ ಅದು ಕೂಡ ಸಾಂಗವಾಗಿ ನೆರವೇರ್ತಾ ಇದೆ. ಸೊ ಇದೆಲ್ಲ ಏನ್ ನೋಡ್ತಾ ಇದ್ರೆ ನಿಜವಾಗಿ ಇವತ್ತು ಪುಟ್ಟೇನಹಳ್ಳಿಲಿ ಒಂದು ಹಬ್ಬದ ವಿಶೇಷತೆಯನ್ನ ನಾವು ಇವತ್ತು ಕಾಣ್ತಾ ಇದ್ದೀವಿ.
ಮತ್ತು ನಮ್ಮ ಈ ಬಡಾವಣೆ ಕಾಲೋನಿಯಲ್ಲಿ ಸಂಭ್ರಮದ ವಾತಾವರಣ. ನಾವು ಹಿಂದೆ ಈ ದೊಡ್ಡಬಳ್ಳಾಪುರ ರಸ್ತೆಯನ್ನು ವಿಸ್ತಾರ ಮಾಡಿದಾಗ, ಅಗಲ ಮಾಡಿದಾಗ, ಇಲ್ಲಿ ಬಹಳ ಹಿಂದೆ ಪುರಾತನವಾಗಿದ್ದಂಥ ಅಶ್ವತ್ಥ ಕಟ್ಟೆ ಜಾಗ ಏನಿತ್ತು ಅವೆಲ್ಲವನ್ನು ಕೂಡ ತೆರವು ಮಾಡಿದ್ವಿ. ಬಹಳಷ್ಟು ಮರಗಳಿತ್ತು, ಅವೆಲ್ಲ ತೆರವು ಮಾಡಿದ್ವಿ. ಬಹಳ ದಿನಗಳಿಂದ ಕೂಡ ಇಲ್ಲಿ ನೆನೆಗುದಿಗೆ ಬಿದ್ದಿತ್ತು. ಒಂದು ಗುಂಟೆ ಜಾಗ ಅಶ್ವತ್ಥ ಕಟ್ಟೆಗೆ ಅಂತೇಳಿ ಮೀಸಲಾಗಿದ್ದಿದ್ದು. ಇದನ್ನ ಕೆಲವರು ಕಬ್ಜಾ ಮಾಡೋದಕ್ಕೆ, ಒತ್ತುವರಿ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡಿದಾಗ ನಮ್ಮ ಹುಡುಗರು ಬಿಡಲಿಲ್ಲ. ಉಗ್ರ ಹೋರಾಟ ಮಾಡಿ ಇವತ್ತು ನಮ್ಮ ಬಿಬಿಎಂಪಿಯ ಇಂಜಿನಿಯರ್ಸ್ ಆದಂತಹ ಸುಧಾಕರ್ ಅವರು, ರಾಮ್ ಸಂಜೀವ್ ಅವರು, ಇವರ ಸಹಕಾರದೊಂದಿಗೆ ಮತ್ತು ನಮ್ಮ ವೆಂಕಟೇಗೌಡ ಗುತ್ತಿಗೆದಾರ ಅವರ ಸಹಕಾರದೊಂದಿಗೆ ಇವತ್ತು ನಾವು ಈ ಒಂದು ಅಶ್ವತ್ಥ ಕಟ್ಟೆಯನ್ನ ನಿರ್ಮಾಣ ಮಾಡಿದ್ವಿ. ಹಿಂದೆ ಪ್ರತಿ ಊರಲ್ಲೂ ಕೂಡ ಅಶ್ವತ್ಥ ಕಟ್ಟೆ, ಅಶ್ವತ್ಥ ಮರ ಇರ್ತಾ ಇತ್ತು. ಯಾಕಂದ್ರೆ ಊರಿನ ಹಿರಿಯರು ಆ ಮರದ ಕೆಳಗಡೆ ಕೂತ್ಕೊಂಡು ನ್ಯಾಯಗಳು ಮಾಡ್ತಾ ಇದ್ರು. ಅಲ್ಲಿ ಕೂತ್ಕೊಂಡು ನ್ಯಾಯ ಕೊಟ್ರೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ರೆ ಕೊಡೋರು, ತಪ್ಪು ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅದು ಅಶ್ವತ್ಥ ಮರ ಅಂತಕ್ಕಂಥದ್ದು ನಮ್ಮ ನಂಬಿಕೆಯಲ್ಲಿ ಬಹಳ ದೊಡ್ಡದು. ಅಶ್ವತ್ಥ ನಾರಾಯಣ ವೃಕ್ಷ, ಅರಳಿ ಮರ ಅವೆಲ್ಲ ಕೂಡ. ಮತ್ತೆ ನಾಗರಕಲ್ಲು ಅಷ್ಟೇ, ನಾವು ಪ್ರತಿನಿತ್ಯ ಕೆಲವರು ನಾಗರಕಲ್ಲನ್ನ ಪೂಜೆ ಮಾಡ್ತಾರೆ, ಇವ್ರೇನ್ ಕಲ್ಲು ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ಮ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥದ್ದು ದೇವ್ರನ್ನ ನಾವು ನೋಡಕ್ಕಾಗಲ್ಲ. ಆ ದೇವರ ಸ್ವರೂಪಿಯಾದಂಥ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಕೂಡ ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಈ ಒಂದು ಅಶ್ವತ್ಥ ಕಟ್ಟೆ ಇವತ್ತು ಅಧಿಕೃತವಾಗಿ ಉದ್ಘಾಟನೆಯನ್ನು ಕೂಡ ಮಾಡಿದ್ವಿ. ಇದಕ್ಕೆ ನಮಗೆ ಬೆಂಗಾವಲಾಗಿ ನಿಂತಂತರು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಯುವಕರು ಬಹಳ ದೊಡ್ಡದಾಗಿ ನಮಗೆ ಸಹಕಾರವನ್ನು ಕೊಟ್ಟರು. ಈ ಜಾಗದಲ್ಲಿ ಕಟ್ಟಬಾರದು ಅಂತ ಹೇಳಿ ಕೇರ್ ತಗೊಂಡ್ಬಂದಿದ್ರು. ಆದ್ರೆ ಈಗ ಹೇಳ್ತೀನಿ, ಒಂದು ಇಂಚು ಜಾಗ ಕೂಡ ಇನ್ನೇನು ಉಳಿಕೆ ಜಾಗ ಐತೆ, ಅದಕ್ಕೂ ಕೂಡ ನಾವು ಕಾಂಪೌಂಡ್ ಹಾಕೊಂತೀವಿ. ಅದಕ್ಕೂ ಕೂಡ ಒಂದು ಅಡಿ ಕೂಡ ಜಾಗ ಬಿಡೋದಿಲ್ಲ ನಾವು. ಯಾವಾಗ ನೀನು ನಾವ್ ಹೇಳುವಂಥದ್ದು ನಮ್ಮ ದೇವಸ್ಥಾನದ್ದು ಒಂದು ಅಡಿ ಜಾಗನೂ ಬಿಡಲ್ಲ. ಬೇರೆಯವ್ರ ಜಾಗ ನಮಗೇನು ಅದರ ಅವಶ್ಯಕತೆ ಇಲ್ಲ, ನಾವು ಹೋಗೋದಿಲ್ಲ. ಇದನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಇವತ್ತೇ ಮಾಡೋಣ ಅಂತಿದ್ದೆ, ಯಾಕೆ ಇವತ್ತು ಒಳ್ಳೆ ದಿನ ಅಲ್ವಾ, ಯಾಕೊಂಡು ಹೋಗ್ಲಿ ಸುಮ್ಮನೆ, ಯಾಕೆ ನಾವು ಕಿರಿಕಿರಿ ಮಾಡೋದು ಅಂತ ಹೇಳಿದ್ರೆ, ನೀನ್ ಕಿರಿಕಿರಿ ಮಾಡಿದ್ರೆ ನಾನು 100 ಪಟ್ಟು ಕಿರಿಕಿರಿ ಮಾಡೋಂತ ನಾವೆಲ್ಲ ಕೂಡ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ದೇವಸ್ಥಾನ ಕಟ್ಟಕ್ಕೆ ಅಡ್ಡಾಕಕ್ ಬರ್ತೀರ ನೀವು?
ಅದು ಆಗ್ಲಿ ನೋಡೋಣ, ಎರಡು ಹಾಕಿದ್ರೆ ನೀವು ಒಂದು ಚೂರು ಇದಕ್ಕೆ ಏನಾರ ವ್ಯತ್ಯಾಸ ಆದ್ರೆ, ಒಂದು ಚೂರು ಏನಾರ ಆಯ್ತು ಅಂತಂದ್ರೆ ಆಗುವಂತ ಪರಿಣಾಮನೇ ಬೇರೆ ಆಗ್ತದೆ. ನಮ್ಮ ಪಾಡಿಗೆ ನಾವು ಏನಿದೆಯೋ ನಾವು ದೇವ್ರ ಮಾಡ್ತೀವಿ, ದೇವ್ರ ನಂಬಿಕೆ ಇಟ್ಕೊಂಡಿದೀವಿ. ಬೆಳಗ್ಗೆ ಎದ್ದು ನಮ್ಮ ಹೆಣ್ಮಕ್ಳು ಅಶ್ವತ್ಥ ಕಟ್ಟೆಯನ್ನು ಸುತ್ತಾರೆ, ಪೂಜೆ ಮಾಡ್ತಾರೆ. ಇವತ್ತು ಎಲ್ಲೂ ಇರಲಿಲ್ಲ ಅಶ್ವತ್ಥ ಕಟ್ಟೆ, ದೂರ ಹೋಗ್ಬೇಕಾಗಿತ್ತು. ಈಗ ಐದಾರು ಹಳ್ಳಿಯವರಿಗೆ ನಿಮ್ಮೂರಿಗೆ ಬಂದು ಪೂಜೆ ಮಾಡ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನ ನಾವೆಲ್ಲ ಕೂಡ ಮಾಡಿದ್ರಿ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರೂ ಕೂಡ ನಾನು ಒಂದು ಶಾಸಕನಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಈ ಕೆಲಸಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಂತ ನಮ್ಮ ಇಂಜಿನಿಯರ್ ಸುಧಾಕರ್ ಅವರು ಮತ್ತು ರಾಮ್ ಸಂಜೀವ್ ಅವರು, ಅವರಿಗೆ ತಮ್ಮೆಲ್ಲರ ಊರಿನ ಪರವಾಗಿ ನಾಳೆ ಅವ್ರು ಸನ್ಮಾನ ಮಾಡಬೇಕು.